Welcome back to my YouTube channel. ಇದು ಒಂದು ಶುಕ್ರವಾರದ ವ್ಲಾಗು. ಶುಕ್ರವಾರ ವಾರ ನಮಗೆ, ಹಾಗಾಗಿ ಬೆಳಗ್ಗೆ ಬೇಗ ಎದ್ದು ಬಾಗಿಲು ತೊಳೆದು ರಂಗೋಲಿ ಬಿಟ್ಟು, ಸೊ ತಿಂಡಿಗೆ ಅಂತೇಳಿ ಅವರೆಕಾಳು ಸ್ಪೆಷಲ್ ಆದ್ದರಿಂದ ಅವರೆಕಾಳು ಸ್ಪೆಷಲ್ ಬಾತು, ಸೌತೆಕಾಯಿ ಮೊಸರು, ಒಳ್ಳೆ ಕಾಂಬಿನೇಷನ್ನು, ಒಳ್ಳೆ ತಿಂಡಿ ಆಯಿತು. ಇನ್ನು ಇವತ್ತು ಆಫೀಸಲ್ಲಿ ಒಂದು ನಮಗೆ ಬ್ರ್ಯಾಂಚಲ್ಲಿ ಮೀಟಿಂಗ್ ಇದೆ. ನಮ್ಮ ಬ್ರ್ಯಾಂಚು golden ಬ್ರಾಂಚ್ ಅಂತ ಹೇಳಿ ಡಿಕ್ಲೇರ್ ಮಾಡಿದ್ದಾರೆ. ಸೊ ಹಾಗಾಗಿ ಆ ಒಂದು ಪ್ರೋಗ್ರಾಮ್ಗೆ ಹೋಗಬೇಕಿತ್ತು ಅಂಥೇಳಿ ಸೊ ಎಲ್ಲ ಕೆಲಸಗಳನ್ನ ಮುಗಿಸ್ಕೊಂಡು ದೇವ್ರ ಪೂಜೆನೂ ಮಾಡಿ ಸೊ ಬೇಗ ಆಫೀಸಿಗೆ ಬಂದೆ. ಎಂಟ್ರೆನ್ಸಲ್ಲೇ ತುಂಬ ಚೆನ್ನಾಗಿ ಎಲ್ಲ ಡೆಕೋರೇಷನ್ ಮಾಡಿದ್ದಾರೆ. ನೋಡಿದ ತಕ್ಷಣ ತುಂಬಾ ಖುಷಿ ಆಯಿತು. ಸೊ ಫೈನಲಿ golden ಬ್ರಾಂಚ್ ಅಂತ ನಮ್ಮ ಮೈಸೂರು ಬ್ರಾಂಚು ಇದು ಮಾಡಿದ್ದಾರೆ. ಅನೌನ್ಸ್ಮೆಂಟ್ ಇದೆ ಇವತ್ತು ನೋಡಿ. ಆಲ್ಮೋಸ್ಟ್ ಎಲ್ಲ ಒಂದು ಪ್ರೋಗ್ರಾಮ್ಗೆ ಏನೇನು ಬೇಕೆಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಏನಿದೆ ಅದರದ್ದೊಂದು ಪ್ಲೇಟ್ ಕೂಡ ಬಂದಿದೆ. ಇನ್ನು ಸನ್ಮಾನಕ್ಕೆ ಅಂತೇಳಿ ಪೇಟಗಳು ಹೂ ಕೂಡ ರೆಡಿ ಮಾಡಿದ್ದಾರೆ. ಪೇಟಗಳಂತೂ ಕಲರ್ಫುಲ್ಲಾಗಿ ತುಂಬಾ ಚೆನ್ನಾಗಿದೆ. ಈ ಪೇಟಗಳು ಬಂದು ನಾನು ಲಾಸ್ಟ್ ಟೈಮು ಒಂದು ವಿಡಿಯೋ ಮಾಡಿದ್ದೆ ನಮ್ಮ MDRT achievers ಬಗ್ಗೆ. ಆ ಒಂದು ಅಚೀವರ್ಸನ್ನೇ ಈ ಒಂದು ಪ್ಲೇಟ್ನ ಇನಾಗ್ರೇಟ್ ಮಾಡುವಂಥದ್ದು. ಹಾಗಾಗಿ ಆ ಒಂದು ಆ್ಯಕ್ಚುಲಿ 5 ಜನ ಇರೋದು. 5 ಜನದಲ್ಲಿ ಲಾಸ್ಟ್ ಟೈಮ್ ಒಬ್ಬರು ಬಂದಿರಲಿಲ್ಲ, ಇವತ್ತು ಇನ್ನೊಬ್ಬರು ಬಂದಿಲ್ಲ. ಇಲ್ಲಿರೋದು 3 ಜನ. ಆ 3 ಜನದ ಕೇಳೇ ಈ ಒಂದು ಪ್ರೋಗ್ರಾಮ್ನ ಮಾಡಿಸ್ಬೇಕು ಅಂತೇಳಿ ಅವ್ರಿಗೆ ಕಾಲ್ ಮಾಡಿ ಇನ್ವೈಟ್ ಮಾಡಿರುವಂಥದ್ದು. ಇನ್ನು 3 ಜನಕ್ಕೂ ಸೊ ಅವರ ಒಂದು ಅಭಿಪ್ರಾಯನ ತಿಳಿಸೋದಕ್ಕೆ ಒಂದೆರಡು ನಿಮಿಷ ಟೈಮ್ ಕೊಟ್ಟು, ಅದಾದಮೇಲೆ ಈ ಒಂದು ಪ್ರೋಗ್ರಾಮ್ ಏನಕ್ಕೆ ಮಾಡ್ತಾ ಇರೋದು, ಸೊ golden ಬ್ರ್ಯಾಂಚು ಅಂತ ಏನಕ್ಕೆ ಮೈಸೂರು ಬ್ರಾಂಚ್ನ ಕರಿತಾ ಇದ್ದಾರೆ ಅನ್ನೋದ್ರ ಬಗ್ಗೆ ನಮ್ಮ ಯೋಗೇಶ್ ಸರು ಈ ಒಂದು ಬ್ರಾಂಚ್ ಅಂದರೆ ಈ ಒಂದು ಗೋಲ್ಡನ್ ಪ್ಲೇಟ್ ಅಂತ ಏನೋ ಬಂದಿದೆ, ಆ ಒಂದು ಇದಕ್ಕೆ ಇವರೇ ಹೆಡ್ಡು ಮೈಸೂರಿಗೆ. ಇನ್ನು ನಮ್ಮ ಇವರು ಲೋಕನಾಥ್ ಸರ್ ಅಂತೇಳಿ LMP ನಮ್ಮ ಒಂದು ಬ್ರ್ಯಾಂಚಲ್ಲಿ ಇವರು ಕೂಡ ಸೊ ಹೇಗೆ ಆಯಿತು ಅಚೀವ್ಮೆಂಟ್ ಅನ್ನೋದ್ರ ಬಗ್ಗೆ ಹೇಳಿದ್ರು. ಸೊ ಇನ್ನೂ ಅಚೀವ್ಮೆಂಟ್ ಮಾಡಬೇಕು, ಇನ್ನೂ ಮುಂದೆ ತುಂಬ ಇದೆ, ಇನ್ನೂ ಏನೇನೆಲ್ಲ ಇದೆ ಮುಂದೆ, ಸೊ ಅದೆಲ್ಲ ಹೇಗೆ ಅಚೀವ್ಮೆಂಟ್ ಮಾಡ್ಬೋದು, ಸೊ ಯಾವ ಥರ ಕನ್ಸಿಸ್ಟೆನ್ಸಿ ಇದ್ದರೆ ಆಗುತ್ತೆ, ಇನ್ನೂ ಎಲ್ಲರೂ ಸಪೋರ್ಟ್ ಮಾಡಿದ್ರೆ ಇನ್ನೂ ಚೆನ್ನಾಗಿ ಬೆಳಿಬೋದು ಅನ್ನೋದ್ರ ಬಗ್ಗೆ ಇವರು ಕೂಡ ತಿಳಿಸ್ಕೊಟ್ರು. ಎಲ್ರಿಗೂ ಖುಷಿ ಆಯಿತು. ಅದಾದಮೇಲೆ ಇನ್ನು 3 ಜನ ಇನ್ನು MDRTers ಇದ್ದರು, ಅವ್ರಿಗೆ ನಮ್ಮ ಸೀನಿಯರ್ಸ್ ಯಾರ್ಯಾರಿದ್ದಾರೆ ಅವರೆಲ್ಲರೂ ಸೇರಿಕೊಂಡು ಫಸ್ಟು ಪೇಟನ ಹಾಕಿದ್ರು. ಪೇಟ ಮೈಸೂರಲ್ಲೇ ತುಂಬ ಫೇಮಸ್ಸು, ಮೈಸೂರು ಪೇಟ ಅಂತಲೇ ತುಂಬ ಫೇಮಸ್ ಇದೆ. ಇದಂತೂ I think ಇದೆಲ್ಲ ಡಿಸೈನ್ಸ್ ಎಲ್ಲ ರಾಜಸ್ಥಾನಿ ಡಿಸೈನ್ ಪೇಟಾಸ್ ಇದೆ, ಬಟ್ ಚೆನ್ನಾಗಿದೆ, ಕಲರ್ಫುಲ್ಲಾಗಿ ಎಲ್ಲರಿಗೂ ತುಂಬ ಇಷ್ಟ ಆಯಿತು. ಇನ್ನು ಎಲ್ಲರಿಗೂ ಪೇಟ ಹಾಕಿ ಸೊ ಹೂ ಕೂಡ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ವಿ. ಸೊ 3 ಜನದ ಕೈಲೂ ಕೂಡ ಸೇರಿ ಆ ಒಂದು ನಂಬರ್ ಪ್ಲೇಟ್ ಉದ್ಘಾಟನೆ ಮಾಡಿಸ್ಬೇಕು ಅಂತೇಳಿ ಎಲ್ಲ ಪ್ರೋಗ್ರಾಮ್ನ ರೆಡಿ ಮಾಡ್ಕೊಂಡಿರೋದು. ಡೆಕೋರೇಷನ್ ಎಲ್ಲ ರೆಡಿ ಇತ್ತು. ಇನ್ನು ನಂಬರ್ ಪ್ಲೇಟ್ ಉದ್ಘಾಟನೆಯನ್ನು ಕೂಡ ಆಯಿತು. ಎಲ್ಲರಿಗೂ ತುಂಬ ಖುಷಿ ಆಯಿತು. ಇನ್ನು ಕೆಳಗಡೆ ಒಂದು 10ರಿಂದ 20 ನಿಮಿಷ ಈ ಒಂದು ಪ್ರೋಗ್ರಾಮ್ ಬಗ್ಗೆ ಮಾತಾಡೋಣ ಅಂತೇಳಿ ಕೆಳಗಡೆ ಹಾಲಲ್ಲಿ ಕೂತ್ಕೊಂಡ್ವಿ. ಸೊ ಎಲ್ಲರೂ ಪೇಟ ತೆಗ್ದಿದ್ರು, ಎಲ್ಲ ಹಾಕೊಳ್ಳಿ ಹಾಕೊಳ್ಳಿ ಅಂತ ಹೇಳಿದ್ರು ಅಂತೇಳಿ ಅವರು ಹಾಕ್ಕೊಂಡ್ರು. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಫೈನಲಿ ಮೈಸೂರು ಬ್ರಾಂಚ್ golden ಬ್ರಾಂಚ್ ಅಂತೇಳಿ ಪ್ಲೇಟ್ ಬಂದಿದೆ, ಖುಷಿ ಆಯಿತು. ಇನ್ನು ಕೆಳಗಡೆ ಹಾಲು ಜಾಗ ಸಾಲಿಲ್ಲ ಅಂತೇಳಿ ಮೇಲ್ಗಡೆಗೆ ಬಂದ್ವಿ. ಮೇಲ್ಗಡೆ ಈ ಒಂದು ಪ್ರೋಗ್ರಾಮ್ ಕುರಿತು ಎಲ್ರಿಗೂ ಧನ್ಯವಾದ ತಿಳಿಸಿದ್ರು. ಜೊತೆಗೆ ಇನ್ನೂ ಏನೇನೆಲ್ಲ ಅಚೀವ್ಮೆಂಟ್ ಮಾಡ್ಬೋದು, ಇನ್ನೂ ಏನೇನಿದೆ ಅನ್ನೋದ್ರ ಬಗ್ಗೆ ಒಂದೆರಡು ನಿಮಿಷ ತಿಳಿಸ್ಕೊಟ್ರು. ಅದಾದಮೇಲೆ ಕೇಕ್ ಕಟ್ಟಿಂಗ್ ಇತ್ತು, ಕೇಕ್ ಕಟ್ ಮಾಡಿದ್ವಿ. ಇನ್ನು ಊಟಕ್ಕೆ ಅಂತೇಳಿ ತರಕಾರಿ ಬಾತು, ಕಟ್ ಮಾಡಿರುವಂಥ ಕೇಕು, ಬಿಸಿ ಬಿಸಿ ಮೆಣಸಿನ್ಕಾಯಿ ಬಜ್ಜಿ ತುಂಬಾ ಚೆನ್ನಾಗಿತ್ತು. ನಾನು ಎಲ್ಲ ಊಟ ಮುಗಿಸ್ಕೊಂಡು ನನ್ನ ಒಂದು ಕೆಲಸ ಎಲ್ಲ ಮುಗಿಸ್ಕೊಂಡು ಲಾಸ್ಟ್ 1 ಮಂತ್ ಆಗಿತ್ತು ನಾನು ಚಾಮುಂಡಿ ಬೆಟ್ಟಕ್ಕೆ ಬಂದು. ಹಾಗಾಗಿ ಇವತ್ತು ಹೇಗಿದ್ರು ಮೀಟಿಂಗ್ಸ್ ಎಲ್ಲ ಮುಗ್ದಿತ್ತು, ಎಲ್ಲ ಕೆಲಸಗಳು ಮುಗ್ದಿತ್ತು ಅಂತೇಳಿ ಬಂದೆ. ಸೊ ಬರಬೇಕಾದ್ರೆ ಫುಲ್ ಬಿಸಿಲಿತ್ತು. ಜನ ನೋಡೋದ್ರಂತೂ ಹೊರಗಡೆ ಅಂತೂ ತುಂಬ ಜನ ಇದ್ದಾರೆ. ಹೊರಗಡೆ ಬರ್ತಾ ಇದ್ದಂಗೆ ಫುಲ್ಲು ವೆಹಿಕಲ್ಸ್ ಇದೆ, ವೆಹಿಕಲ್ಗೆ ಪಾರ್ಕಿಂಗ್ ಇದೆ, ಪಾರ್ಕಿಂಗ್ ಹಿಂದೆಯೇ ರೋಡಲ್ಲೇ ತುಂಬ ಜನ ನಿಲ್ಲಿಸಿದ್ದಾರೆ. ಸೊ ಕಾರ್ಗಳಂತೂ ಹೊರಗಡೆ ನಿಂತಿದೆ, ಜೊತೆಗೆ ತುಂಬ ಬಸ್ಗಳು ಬಂದಿದೆ. ಟ್ರಿಪ್ ಬರೋರು ತುಂಬ ಜನ ಟ್ರಿಪ್ ಬಂದಿದ್ದಾರೆ, ಯಾಕೆಂದರೆ ಕ್ರಿಸ್ಮಸ್ ಹಾಲಿಡೇ ಆದ್ದರಿಂದ ತುಂಬ ಜನ ಸ್ಕೂಲ್ ಮಕ್ಕಳು, ಕಾಲೇಜ್ ಮಕ್ಕಳು, ಜೊತೆಗೆ ಬೇರೆ ಬೇರೆ ಊರಿಂದ ಬಸ್ ಫ್ರೀ ಇರೋದ್ರಿಂದ ತುಂಬ ಜನನೇ ಬೇರೆ ಬೇರೆ ಕಡೆಯಿಂದ ಇಲ್ಲಿಗೆ ಟ್ರಿಪ್ ಬಂದಿದ್ದಾರೆ. ಸೊ ನಾನು ಇಷ್ಟು ಜನ ಇರ್ತಾರೆ ಅಂತ ಅಂದ್ಕೊಂಡಿರಲಿಲ್ಲ. ರಶ್ ಇರುತ್ತೆ ಅಂದ್ಕೊಂಡಿದ್ದೆ, ಯಾಕೆಂದರೆ ರಜೆ ಇದೆ ಜಾಸ್ತಿ ಇರೋದ್ರಿಂದ ನಾನು ಸ್ಟ್ರೈಟಾಗಿ ಎಂಟ್ರೆನ್ಸು ತೊಗೊಳೋದಕ್ಕಾಗಲ್ಲ ಅಂತೇಳಿ ಟಿಕೆಟ್ ತೊಗೊಳ್ಳೋಣ ಅಂತೇಳಿ ಟಿಕೆಟ್ ಕೌಂಟ್ರ್ ಹತ್ರ ಬಂದೆ. ಅಲ್ಲೂ ಕೂಡ ರಶ್ಶು ಅಂತೇಳಿ ಈ ಸಲ ಡಬಲ್ ಎರಡು ಕಡೆ ಮಾಡಿದ್ದಾರೆ. ಇನ್ನು ಎಲ್ಲ ಕಡೆ ರಶ್ಶು. ಇನ್ನು 100 ರೂಪಾಯಿ ಟಿಕೆಟು, 30 ರೂಪಾಯಿ ಟಿಕೆಟು, ಎರಡು ಥರ ಟಿಕೆಟ್ ಇದೆ. 100 ರೂಪಾಯಿ ಟಿಕೆಟ್ ಅಂತೂ ತುಂಬ ರಶ್ ಆಗಿ ಪೂರ್ತಿ ಹೊರಗಡೆ ಎಲ್ಲ ನಿಂತಿದ್ದಾರೆ. ಇನ್ನು ಫ್ರೀ ಅಂತೂ ಕೇಳೋದೇ ಬೇಡ, 1.5 ಅವರಿಂದ ನಿಂತಿದ್ದಾರಂತೆ. ಸೊ ಕೇಳ್ತಿದ್ದಂಗೆ ಭಯ ಆಗುತ್ತೆ. ಇನ್ನು 1.5 ಅವರ್ ನಿಂತು ಇಲ್ಲಿ ಹೋಗೋದು ಅಂದರೆ ತುಂಬಾ ಬೇಜಾರು. ಇನ್ನು ನೋಡಿ ಹೊರಗಡೆನೇ ಎಷ್ಟೊಂದು ಜನ ಅಲ್ಲೇ ಕೈ ಮುಗಿದು ಹೋಗೋರು ಕೂಡ ಹೋಗ್ತಾ ಇದ್ದಾರೆ. ರಜಾ ಆದ್ದರಿಂದ ತುಂಬ ಜನ, ಎಲ್ಲ ಕಡೆ ಜನ, ಬೇರೆ ಬೇರೆ ಊರಿಂದ ಬಂದಿರೋರನ್ನು ಕೂಡ ನಾವು ತುಂಬ ಜನ ನೋಡ್ಬೋದು. ಇನ್ನು ಡೈರೆಕ್ಟಾಗಂತೂ ಹೋಗೋಕ್ಕಾಗಲ್ಲ ಅಂತೇಳಿ ನಾನು ಟಿಕೆಟ್ ತೊಗೊಂಡೆ 30 ರುಪೀಸ್ದು. ಸೊ ಈ ಒಂದು ಕ್ಯೂ ಅಲ್ಲಿ ಸ್ವಲ್ಪ ಕಡಿಮೆ ಇರುತ್ತೆ. ಯಾವಾಗಲೂ ಈ ಥರ ರಶ್ ಇದ್ದಾಗ ಏನು ಮಾಡ್ತಾರೆ, ಎಲ್ಲ 100 ರೂಪಾಯಿ ಟಿಕೆಟ್ ಕೊಟ್ಟು ಹೋಗ್ತಾರೆ. ಆದ್ದರಿಂದ ಈ ಒಂದು 30 ರೂಪಾಯಿ ಟಿಕೆಟ್ ರಶ್ಶು ಸ್ವಲ್ಪ ಕಡಿಮೆ ಇರುತ್ತೆ. ನಾವು ಯೂಶ್ವಲಿ ದಸರಾ ಟೈಮಲ್ಲೂ ಕೂಡ ಬಂದಾಗಲೂ ಕೂಡ ಇದೇ ಕ್ಯೂವಿಂದ ಹೋಗೋದು. ಸೊ ಇಲ್ಲೂ ನೋಡಿ 3 ಲೈನ್ ಫುಲ್ಲು ಆಲ್ರೆಡಿ ಇಲ್ಲೇ ಇದ್ದಾರೆ. ಇನ್ನು ಒಳಗಡೆ ಒಂದು ಲೈನ್ ಇದೆ. ಹೊರಗಡೆದಕ್ಕೆಲ್ಲ ಹೋಲಿಸ್ಕೊಂಡ್ರೆ ಇದು ಕಡಿಮೆನೇ. ಇಲ್ಲೂ ಕೂಡ ತುಂಬ ಜನ ಮಕ್ಕಳನ್ನ ಕರ್ಕೊಂಡು ಬಂದಿದ್ದಾರೆ, ಕೆಲವು ಪ್ರೆಗ್ನೆಂಟ್ ಲೇಡಿ ಬಂದಿದ್ದಾರೆ. ಸೊ ನನಗೆ ಹೇಳೋದಂದರೆ ಅವರೆಲ್ಲ ಈ ಟೈಮಲ್ಲಿ ಬರದೇ ಇರೋದೇ ಒಳ್ಳೆಯದು. ಏಕೆಂದರೆ ತುಂಬ ಕಾಲ ನಿಂತ್ಕೋಬೇಕು, ನಿಂತ್ಕೊಂಡು ಅಲ್ಲಿ ನುಗ್ಗು ನುಗ್ಗಲು ಒಳಗಡೆ ಹೋಗೋಕ್ಕೂ ತುಂಬಾ ಹಿಂಸೆ ಆಗುತ್ತೆ. ಈ ಥರದಕ್ಕಿಂತ ಅವರು ಆರಾಮಾಗಿ ಬೇರೆ ಟೈಮಲ್ಲಿ ಬರೋದೇ ಬೆಸ್ಟು. ಇನ್ನು ಹಂಗೋ ಹಿಂಗೋ 1 ಅವರು ಆಯಿತು. ಸೊ ಅಲ್ಲಿಂದ ಇಲ್ಲಿವರೆಗೂ ಬರೋಷ್ಟರಲ್ಲಿ.
ಇದು ಒಳಗಡೆ ಹೋಗೋದಕ್ಕೆ ಬಾಗಿಲು. ಸೊ ಈ ಬಾಗಿಲು ನೋಡಿದ್ರೆ ಫುಲ್ ಖುಷಿ, ಯಾಕಂದರೆ ಇನ್ನೇನು ಬಂದ್ವಿ ಅಂತೇಳಿ. ನಾನು ಹೋಗಿದ್ದಕ್ಕೂ ಇಲ್ಲಿಗೂ, ಅಂದರೆ ನಾನು ಟಿಕೆಟ್ ತೊಗೊಂಡು ಒಳಗಡೆ ಬರೋದಕ್ಕೂ ಇಲ್ಲಿಗೂ ಅಟ್ 1 ಅವರ್ ಆಯಿತು. 1 ಅವರ್ ಆದಮೇಲೆ ಈ ಒಂದು ಎಂಟ್ರೆನ್ಸ್ಗೆ ಬರೋಂಗಾಯಿತು. ಈ ನಾವೇ 1 ಅವರ್ ಅಂದರೆ ಇನ್ನು ಪಕ್ಕದಲ್ಲಿರೋದಂತೂ 1.5 ಅವರ್ 2 ಅವರ್ಸ್ ಅಂತ ಹೇಳಿದ್ರು. ಇನ್ನು ಗಣೇಶಂದು ಪೂಜೆ ಮಾಡಿ ಆರತಿಗೆ ಅಂತೇಳಿ ಎಲ್ಲ ಮಂಗಳಾರತಿ ತೊಗೊಳ್ಳಂತೇಳಿ ಅಲ್ಲೇ ಇಟ್ಟಿದ್ರು. ಇನ್ನು ಒಳಗಡೆ ಹೋದೆ, ಇನ್ನು ತುಂಬ ಚೆನ್ನಾಗಿ ದರ್ಶನ ಆಯಿತು. ಇನ್ನೇನು ಕ್ಲೋಸ್ ಮಾಡ್ತೀವಿ ಅಂತೇಳಿ ಬೇಗ ಬೇಗನೆ ಎಲ್ಲರನ್ನೂ ಕಳಿಸ್ತಾಯಿದ್ರು. ಸ್ಪೆಷಲ್ ಎಂಟ್ರೆನ್ಸಿಗೆ ಬರೋರು ಕೂಡ ತುಂಬ ಜನ ಇದ್ದರು. ಅವರು ಕೂಡ ಎಲ್ಲ ಪೂಜೆಗಳನ್ನ ಮುಗಿಸ್ಕೊಂಬರ್ತಾಯಿದ್ರು. ಸೊ ನಾನು ಹಾಗೂ ಲಾಡು ತೊಗೊಳ್ಳೋಣ ಅಂದ್ಕೊಂಡೆ, ಬಟ್ ತುಂಬ ಸಲ ತೊಗೋತಾನೆ ಇದ್ದೀನಿ, ಯಾರೂ ಇಷ್ಟಪಟ್ಟು ತಿನ್ನಲ್ಲ. ಆಫೀಸ್ಗೆ ಹೋಗಂಗಾಗಿದ್ರೆ ತೊಗೋತಾ ಇದ್ದೆ, ಆಫೀಸಲ್ಲೆಲ್ಲ ಇಷ್ಟಪಟ್ಟು ತುಂಬಾ ತಿಂತಾರೆ ಅಂತೇಳಿ. ಇನ್ನೂ ನೋಡಿದ್ರೆ ರಶ್ ಅಂತೂ ಬರ್ತಾನೆ ಇದ್ದಾರೆ ಜನಗಳು. ಹೋಗೋರು ಹೋಗ್ತಾ ಇದ್ದಾರೆ, ಬರೋರು ಕೂಡ ಬರ್ತಾನೆ ಇದ್ದಾರೆ. ರಜೆ ಇದ್ರಿಂದ ತುಂಬಾ ರಶ್ ಇದೆ ಈ ಸಲ. ಇನ್ನು ಆಚೆ ಬಂದೆ, ಇನ್ನು ಆಚೆ ಎಲ್ಲ ಸ್ನ್ಯಾಕ್ಸ್ ತಿನ್ನೋರು ತುಂಬ ಜನ ಅಲ್ಲಿ ಕ್ಯೂ ಕೂಡ ಇದ್ದಾರೆ. ಚಳಿ ಈ ಟೈಮಲ್ಲಿ ಎಲ್ಲರೂ ಜಾಸ್ತಿ ತಿನ್ನೋದು ಬಜ್ಜಿನೇ. ಬಿಸಿ ಬಿಸಿ ಬೋಂಡ ಬಜ್ಜಿ ಹಾಕ್ತಾಯಿದ್ದಾರೆ. ಅದ್ರ ಜೊತೆಗೆ ಮಸಾಲೆ ಪುರಿಗಳು ಈ ಸಲ ಅಂತೂ 2-3 ಅಂಗಡಿ ಜಾಸ್ತಿನೇ ಇದೆ ನಾನು ನೋಡಿರೋ ಮಟ್ಟಿಗಿಂತ. ಜಾಸ್ತಿ ಮಸಾಲೆ ಪುರಿ ಕೂಡ ತೊಗೊಳೋರೆಲ್ಲ ತೊಗೋತಾ ಇದ್ದಾರೆ. ಇಲ್ಲಿ ಲಾಸ್ಟ್ ಟೈಮ್ ನಾನು ಕೂಡ ಬಂದಾಗೆಲ್ಲ ಫಸ್ಟೆಲ್ಲ ತೊಗೋತಾ ಇದ್ದೆ, ಬಟ್ ಇವಾಗೆಲ್ಲ ಅಷ್ಟು ಇಷ್ಟ ಇಲ್ಲ, ಹಾಗಾಗಿ ತೊಗೊಳಲ್ಲ. ಇನ್ನು ಎಳ್ನೀರು ತುಂಬ ಚೆನ್ನಾಗಿರುತ್ತೆ ಇಲ್ಲಿ. ಇನ್ನು ನಂದಿನಿ ಬೂತು ಕೂಡ ಇರೋದ್ರಿಂದ ಸ್ವೀಟ್ಸ್ ಇರ್ಬೋದು, ಮಿಲ್ಕ್ ಶೇಕ್ ಹಾಲುಗಳೆಲ್ಲ ಇರುತ್ತೆ, ಅದೆಲ್ಲ ಸಿಗುತ್ತೆ. ಸೊ ಅದನ್ನು ತೊಗೋಬೋದು. ಇನ್ನು ಇಲ್ಲಿ ಮಕ್ಕಳಿಗೆ ಶಾಪಿಂಗ್ ಮಾಡೋರಿಗೆ ಅಂತಲೇ ಪಕ್ಕದಲ್ಲಿ ಒಂದು ಫುಲ್ಲು ರೋಡ್ ಇದೆ, ಅಲ್ಲೆಲ್ಲ ನೀಟಾಗಿ ಮಾಡ್ಕೋಬೋದು. ಇನ್ನು ಸ್ನ್ಯಾಕ್ಸ್ ತಿನ್ನೋರ್ಗಂತಲೇ ಹೊರಗಡೆ ಅದು ಒಂದಿದೆ, ಅದು ಮಾಡ್ಬೋದು. ಇನ್ನು ಪಾರ್ಕಿಂಗಿಗಂತ ಒಂದು ಫುಲ್ ಫಿಲ್ಲಾಗಿದೆ. ಸೊ ಆ್ಯಕ್ಚುಲಿ ಬೇರೆ ಟೈಮಲ್ಲೆಲ್ಲ ಒಳಗಡೆ ಬಿಡಲ್ಲ, ಕೆಲವೊಂದು ಸಲ ಮಾತ್ರ ಈ ಥರ ಒಳಗಡೆ ಬಿಡೋದು. ಎಲ್ಲ ದರ್ಶನ ಆಗಿ ಎಲ್ಲ ಮುಗಿಸ್ಕೊಂಡು ಆಚೆ ಬಂದು ನೋಡಿದ್ರು ಇನ್ನೂ ಬರೋರು ಬರ್ತಾನೆ ಇದ್ದಾರೆ. ನೋಡಿ ರೋಡಲ್ಲೂ ಕೂಡ ಎಷ್ಟೊಂದು ಜನ ಕಾರ್ಗಳನ್ನ ಅಲ್ಲೇ ಪಾರ್ಕ್ ಮಾಡಿ ಅಲ್ಲಿಂದ ನಡ್ಕೊಂಡು ದೇವಸ್ಥಾನಕ್ಕೆ ಹೋಗಿರೋರು ಇದ್ದಾರೆ. ಇನ್ನು ಆನ್ the way ಬರ್ತಾ Mysore pak, world of Mysore pak, ಇದನ್ನು ನೋಡಿದ್ದೆ, ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಮಾಡಿದರು, ಕೆಲವೊಂದು ಫೋಟೋಸ್ಗಳನ್ನ ನೋಡಿದ್ದೆ. ಜಸ್ಟ್ ಹಾಗೆ ಬರ್ತಿದ್ನಲ್ಲ ಅಂತ ನೆನಪಾಯಿತು, ಹೋಗೋಣ ಅಂತೇಳಿ ಗಾಡಿ ನಿಲ್ಸಿ ಅಲ್ಲಿಗೆ ಹೊರಟೆ. ಹೊರಗಡೆಯಿಂದ ದೊಡ್ಡದಾಗಿ ಚೆನ್ನಾಗಿ ಮಾಡಿದ್ದಾರೆ. ಇದೇನಾದ್ರು ಸಿಟಿ ಒಳಗೆ ಇದ್ದಿದ್ರೆ ಇನ್ನೂ ಚೆನ್ನಾಗಿರ್ತಾಯಿತ್ತು, ಬಟ್ ಇಲ್ಲೂ ಕೂಡ ಒಳ್ಳೆ ಪ್ಲೇಸ್ ಇದೆ. ಇಲ್ಲೂ ಕೂಡ ತುಂಬ ರಶ್ ಇದೆ. ಇನ್ನು ದೇವಸ್ಥಾನಕ್ಕೆ ಹೋಗಿ ಬರೋರು ತುಂಬ ಜನ ಇಲ್ಲೇ ಇದ್ದಾರೆ. ಸೊ ಇಲ್ಲಿ ಫ್ರೆಶ್ ಮೈಸೂರು ಪಾಕು ಅಂದರೆ ಅಲ್ಲೇ ಮಾಡಿ ಬಿಸಿ ಬಿಸಿ ಮೈಸೂರು ಪಾಕು, ಅಂದರೆ ಬೇರೆ ಬೇರೆ ವೆರೈಟಿ ಆಫ್ ಮೈಸೂರು ಪಾಕನ್ನ ಇಲ್ಲಿ ಅಲ್ಲೇ ಕೂಡ ಮಾರ್ತಾ ಇದ್ದಾರೆ. ಟೇಸ್ಟು ಕೂಡ ಪ್ರತಿಯೊಂದಕ್ಕೂ ಟೇಸ್ಟ್ನ ಕೊಡ್ತಾ ಇದ್ದಾರೆ. ಯಾರಿಗೆ ಯಾವ ಟೇಸ್ಟ್ ಇಷ್ಟ ಆಗುತ್ತೆ ಅದನ್ನು ತೊಗೋಬೋದು ಅಂಥೇಳಿ.
ತುಂಬ ಜನ ಇದ್ದಾರೆ. ಅದರಲ್ಲೂ ಸೀನಿಯರ್ ಸಿಟಿಸನ್ಸ್ ಅಂತೂ ಈ ಥರ ಬಿಸಿ ಬಿಸಿ ಮೈಸೂರು ಪಾಕಗಂತೂ ತುಂಬ ಇಷ್ಟಪಟ್ಟು ತಿಂತಾಯಿದ್ರು. ಸೊ ನಾನು ನೋಡಿದೆ, ವೆರೈಟಿ ಆಫ್ ಮೈಸೂರು ಪಾಕ್ಸ್ ಇದೆ. ನನಗೆ ಮೈಸೂರು ಪಾಕ್ ಇಷ್ಟನೇ, ಬಟ್ ಇಷ್ಟೊಂದು ವೆರೈಟಿ ಆಫ್ಸಲ್ಲಿ ಯಾವ್ದು ಸೆಲೆಕ್ಟ್ ಮಾಡೋದು ಅನ್ನೋದು ಕಷ್ಟನೇ. ಬಟ್ ಒಂದಕ್ಕೊಂದು ಟೇಸ್ಟ್ ಕೊಟ್ಟರು, ಟೇಸ್ಟು ತುಂಬ ಚೆನ್ನಾಗಿದೆ. ಅದ್ರ ಜೊತೆಗೆ ಒಂದೇ ಒಂದು ಪೇಡ ಕೂಡ ಎಕ್ಸ್ಟ್ರಾ ಇದೆ ನೋಡಿ. ಇದು ಇಲ್ಲೇ ಮಾಡುವಂಥದ್ದು. ಅದಕ್ಕೇನೇನು ಬೇಕೆಲ್ಲ ಇಲ್ಲಿ ನೋಡಿ ಮಾಡಿಟ್ಟಿದ್ದಾರೆ. ಅದ್ರ ಜೊತೆಗೆ ಕೆಲವರು ಒಂದು ಮಿಕ್ಸರ್ ಕೂಡ ಮಾಡೋದಕ್ಕೆ ಆ ಕಡೆ ಸೈಡು ಮಿಕ್ಸರ್ ಮಾಡ್ತಾಯಿದ್ದಾರೆ. ಮಡ್ಕ ಕುಲ್ಫಿ, ರಸಗುಲ್ಲ, ಕೆಲವೊಂದು ಸ್ವೀಟ್ಸ್ ಇದೆ. ತುಂಬ ಸ್ವೀಟ್ಸ್ಗಳು ಖಾಲಿ ಕೂಡ ಆಗಿದೆ. ಮಿಕ್ಸರ್ಗಳು ಅಲ್ಲಿ ಎರಡು, ಒಂದು ಅವರೆಕಾಳು ಸ್ಪೆಷಲ್ಲು, ಸೀಸನ್ ಸ್ಪೆಷಲ್ಲು ತುಂಬ ಜನ ತಗೋತಾಯಿದ್ರು. ಇನ್ನು ಚಾಕ್ಲೇಟ್ಸಲ್ಲಿ ಸ್ಪೆಷಲ್ಸು ಸ್ವೀಟ್ಸ್ ಥರ ಇದು ಕೂಡ ಚೆನ್ನಾಗಿದೆ. ಬೇರೆ ಬೇರೆ ಸ್ವೀಟ್ಸ್ಗಳೆಲ್ಲ ಇದೆ. ಬಟ್ ತುಂಬ ಜನ ಇಷ್ಟಪಟ್ಟು ತೊಗೋತಿದ್ದೆಲ್ಲ ಮೈಸೂರು ಪಾಕ್ಗಳು. ಜೊತೆಗೆ ಮಿಕ್ಸರು, ಅವರೆಕಾಳು ಮಿಕ್ಸರು ವಿತ್ ಡ್ರೈ ಫ್ರೂಟ್ಸ್ ಇತ್ತು. ತುಂಬಾ ಚೆನ್ನಾಗಿತ್ತು. ನಾನು ಟೇಸ್ಟ್ ಮಾಡಿ ನಾನು ಮಿಕ್ಸರ್ ತೊಗೊಂಡೆ. ಇನ್ನೇನಿದೆ ಅಂತ ನೋಡೋದಾದರೆ ನೋಡಿ, ಡ್ರೈ ಫ್ರೂಟ್ಸ್ ಪ್ಯಾಕ್ ಇಟ್ಟು, ಮೈಸೂರು ಪಾಕು, ಕೋಡ್ಬಳೆ, ಚಕ್ಲಿ, ನಿಪ್ಪಿಟ್ಟು ಪ್ಯಾಕೆಟ್ಗಳು. ಗಿಫ್ಟ್ ಕೊಡೋದಾದರೆ ಅದು ಕೂಡ ಸ್ಪೆಷಲ್ಲಾಗಿ ಗಿಫ್ಟ್ಗಳದ್ದು ಒಂದು ಅದೇ ಒಂದು ರ್ಯಾಕ್ ಮಾಡಿದ್ದಾರೆ. ಒಂದೊಂದಕ್ಕೆ ಒಂದೊಂದು ರ್ಯಾಕ್ ಮಾಡಿ ಸೊ ಪ್ರೈಸ್ ಕೂಡ ಅಲ್ಲೇ ಹಾಕಿದ್ದಾರೆ. ಎಷ್ಟು ಗ್ರಾಮ್ ಇದೆ, ಅದಕ್ಕೆ ಎಷ್ಟು ಪ್ರೈಸ್ ಕೂಡ ಅನ್ನೋದು ನಾವು ಅಲ್ಲೇ ನೋಡ್ಬೋದು. ಒಳ್ಳೆ ಎಕ್ಸ್ಪೀರಿಯೆನ್ಸ್ ಆಯಿತು, ತುಂಬ ಚೆನ್ನಾಗಿತ್ತು. ಟೇಸ್ಟ್ ಅಂತೂ ಎಲ್ಲ ಇಷ್ಟ ಆಯಿತು. ಸೊ ನಾನು ತೊಗೊಂಡು ಮುಗಿಸ್ಕೊಂಡು ಬಂದೆ. ಯಾರಿಗೆಲ್ಲ ಸ್ವೀಟ್ಸ್ ಇಷ್ಟ, ಅದರಲ್ಲೂ ಮೈಸೂರು ಪಾಕ್ ತುಂಬ ಇಷ್ಟ, ಸೊ ಅಂಥವರು ಇಲ್ಲಿ ಒಂದ್ಸಲ ಭೇಟಿ ಮಾಡ್ಬೋದು. ಜೊತೆಗೆ ಮಿಕ್ಸರ್ಸ್ಗಳು ಅಲ್ಲೇ ಫ್ರೆಶ್ಶಾಗಿ ಮಾಡಿಕೊಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ಇನ್ನು ಅವರೆಕಾಳು ಸ್ಪೆಷಲ್ಲು, ಸೀಸನ್ ಸ್ಪೆಷಲ್ಲು, ಅದು ಕೂಡ ತುಂಬಾ ಇಷ್ಟ ಆಯಿತು ನನಗೆ. ಸೊ ಅದನ್ನು ಕೂಡ ತಾನು ತೊಗೊಂಡೆ, ಅಲ್ಲೂ ಕೂಡ ಟೇಸ್ಟ್ ಮಾಡಿದೆ. ಪ್ರತಿಯೊಂದನ್ನು ನಾವು ಬೇಕಾದ್ರೆ ಅಲ್ಲಿ ಟೇಸ್ಟ್ ಮಾಡಿನೇ ತೊಗೋಬೋದು, ಅದೊಂದು ಅವಕಾಶ ಚೆನ್ನಾಗಿದೆ. ಸೊ ಯಾರಿಗೆ ಯಾವ ಸ್ವೀಟ್ ಇಷ್ಟ ಅದನ್ನು ಟೇಸ್ಟ್ ಮಾಡಿ ತೊಗೊಂಡ್ರೆ ಇನ್ನೂ ಇಷ್ಟಪಟ್ಟು ತಿಂತಾರೆ. ಅದ್ರ ಜೊತೆಗೆ ಸ್ಪೆಷಲ್ಲಾಗಿ ಇನ್ನೂ ಏನೇನಿದೆ ಅನ್ನೋದನ್ನ ನೀವು ಆರಾಮಾಗಿ ಡೈರೆಕ್ಟಾಗಿ ಇಲ್ಲಿ ಬಂದು ನೋಡೋರು ನೋಡ್ಬೋದು.